ಅದ್ ಬಿಟ್ರೆ ಎಲ್ಲರಿಗಿಂತ ಹೆವಿ ಕ್ವಾಲಿಟಿ ಅಲ್ಫೈನ್ ನೈಟಿ ಅಂತ ನೀವು ದೊಡ್ಡ ದೊಡ್ಡ ಅಂಗಡಿಯಾಗ ಶೋರೂಮ್ ನೋಡ್ಬೋದು.
ಹಾಂ ಸರ್.
ಇವೆಲ್ಲ ನಿಮಗೆ ಆನ್ಲೈನ್ ಸಿಗ್ತೈತಿ ಎಲ್ಲ. ಇವು ಅಲ್ಫೈನ್ ನೈಟಿ five hundred plus selling ಮಾಡ್ತಾರ.
ಹಾಂ sir. ಹಾಂ ಸರ್.
ನಮ್ಮ ಹೋಲ್ಸೇಲ್ ಅಲ್ಲೆಲ್ಲ ತ್ರೀ ಹಂಡ್ರೆಡ್ ಪ್ಲಸ್ ರೇಟ್ ಇವಕ್ರು.
ಹಾಂ sir.
Three hundred, three fifty, three sixty, three eighty quality wise quality ಹೇಗೆ ತಗೋದ್ರೆ ಹಂಗೆ ಕ್ವಾಲಿಟಿ ರೇಟ್ ಇದೆ ಇದ್ರೊಳಗ.
ಓಕೆ.
ಒಂದೇ ಕ್ವಾಲಿಟಿ ಇಲ್ಲ. ಇದು ನೋಡ್ರಿ, ಈಗ ಎಂಬ್ರಾಯ್ಡ್ರಿ ಬಂತು ಸ್ವಲ್ಪ ರೇಟ್ ಜಾಸ್ತಿ, ಜಾಸ್ತಿ ಈ ಟೈಪ್ ಎಂಬ್ರಾಯ್ಡ್ರಿ ಬಂತು ಸ್ವಲ್ಪ ಇನ್ನೂ ಜಾಸ್ತಿ ರೇಟ್. ಎಂಬ್ರಾಯ್ಡ್ರಿ ಇಲ್ಲ ಬರಂಗಿಲ್ಲ ರೇಟ್ ಕಡಿಮೆ, ಹಂಗ ಬೇರೆ ಬೇರೆ.
ಓಕೆ.
ತ್ರೀ ಟ್ವೆಂಟಿ ಅಂತ ವೆರೈಟಿ ಸ್ಟಾರ್ಟ್ ಇದರಲ್ಲಿ ಅಲ್ಫೈನ್ ಕ್ವಾಲಿಟಿಯಲ್ಲಿ.
ಹಾಂ ಸರ್.
ಇವೆಲ್ಲ ಫೈವ್ ಹಂಡ್ರೆಡ್ ಪ್ಲಸ್ ಸೆಲ್ಲಿಂಗ್.
ಸರ್, ಈಗ ಶಾಪ್ ಇಟ್ಕೊಂಡಿರ್ತಾರಲ್ಲ ಅವ್ರು ಯಾ ಅವ್ರು ಯಾವ ರೇಟಿಗೆ ಮಾರ್ಬೋದು ಇದನ್ನೆಲ್ಲ?
ಇವೆಲ್ಲ sir four four hundred four fifty ಮಟ ಸೇಲ್ ಮಾಡ್ಬೋದು ಇವೆಲ್ಲ ಅಲ್ಫೈನ್ ನೈಟಿ.
ಹಾಂ ಸರ್.
ಹಾ ಮಿನಿಮಮ್ ಸರ್ ರಿಟೇಲ್ ಅಲ್ಲಿ ನಾನು ನಾವು ಸ್ವತಃ ನೋಡ್ತೇವಲ್ಲ ಶೋರೂಮ್ ಅಲ್ಲಿ ಎಲ್ಲ ಫೈವ್ ಹಂಡ್ರೆಡ್ ಪ್ಲಸ್ ಮಾಡ್ತಾರೆ.
ಹಾಂ sir.
Five ninety nine, four ninety nine, five fifty ಹಿಂಗ್ ಬೇರೆ ಬೇರೆ ರೇಟ್. ಕ್ವಾಲಿಟಿ ವೈಸ್ ಅವರು ಸೇಲ್ ಮಾಡ್ತಾರೆ. ಇವೆಲ್ಲ ಇದರಲ್ಲಿ ಲಾಭ ಜಾಸ್ತಿ.
ಓಕೆ ಸರ್.
ಈ ಟೈಪ್ ಅಲ್ಲಿ ಕಸ್ಟಮರ್ಸ್ ನೋಡಿ ಹುಡುಕಾಡಿ ತಗೊಂಡ್ಬರ್ತಾರ.
ಹಾಂ ಸರ್.
ಯಾರಿಗ್ ಗೊತ್ತಾಗಲ್ಲ ಅವ್ರು ಬರೋಬ್ಬರಿ ರೇಟ್ ಹಾಕ್ಸ್ಕೊಂಡ್ ಬರ್ತಾರ.
ಹಾಂ.
ಗೊತ್ತಾದವ್ರು ಹೋಲ್ಸೇಲ್ ಅಂಗಡಿಗೆ ಬಂದು ತಗೊಂಡ್ ಹೋಗ್ತಾರೆ ಮಾರವ್ರಿಗೆ.
ಎಸ್.
ವೆರೈಟಿ ಸಿಗ್ತೈತಿ, ಬರ್ರಿ ನಮ್ ಕಡೆ ಎಲ್ಲಾ ನಿಮ್ಗೆ ತಿಳಿಸಿ ಹೇಳ್ತೇವಿ. ಹೋಲ್ಸೇಲ್ ಅಂಗಡಿಗೆ ವಿಸಿಟ್ ಮಾಡ್ಬೇಕಷ್ಟೇ. ಸ್ವಲ್ಪ ಮನೆಯಿಂದ ಇಲ್ಲಿ ಮಟ್ಟ ಬರಕ್ ಕಷ್ಟ ತಗೋಬೇಕಷ್ಟೇ.
ಹಾಂ ಸರ್.
ಇಲ್ಲಿ ಬಂದ್ರೆ ವೆರೈಟಿ ನಿಮ್ಗೆಲ್ಲ ಸಿಗ್ತೈತಿ. ಇಲ್ಲ ನೋಡ್ಲಿಕ್ಕೆ ಆರಾಮ್, ನೋಡ್ಲಿಕ್ಕೆ ಏನ್ ರೊಕ್ಕ ಇಲ್ಲ, ಆರಾಮ್ ಬಂದ್ ನೋಡ್ರಿ, ಕುಂತ ವೆರೈಟಿ ನೋಡ್ರಿ, ನೋಡಿ ತಗೋರಿ ಎಲ್ಲ.
ಹ್ಞೂ. ನಮಸ್ಕಾರ ಸರ್.
ನಮಸ್ಕಾರ ಸರ್, ನಾವು ನಮ್ಮ ಹೆಸರು ಪವನ್ ಅಂತ ಸರ್. ನಮ್ಮ ಅಂಗಡಿ ಹೆಸರು Kesar Fashion ಅಂತ. ಇದು ಕಾಳಮಕ್ಷಿ ಕಡೆ ಬರುತ್ತೆ, Suco Bank ನಿಯರ್. ಇಲ್ಲಿ ನಮ್ಮ ಕಡೆ ಎಲ್ಲಾ ಟೈಪು ಸ್ಯಾರೀಸ್ ಸಿಗ್ತಾವ sir. Wedding sarees, marriage sarees, ಕೊಡ್ಲಿಕ್ಕೆ ತಗೊಳ್ಳಿಕ್ಕೆ ಎಲ್ಲಾ ಟೈಪು ವೆರೈಟಿ, ಸಿಲ್ಕ್ ಬಾರ್ಡರ್ನಲ್ಲಿ ಪತ್ತನಲ್ಲಿ ಎಲ್ಲಾ ಟೈಪು ಸಿಗುತ್ತವೆ. ಆ ಬನ್ನಿ ಸರ್, ನಿಮ್ಗೆ ಶಾಂಪಲ್ ತೋರಿಸ್ತೇನೆ.
ಸರಿ ಸರ್. ಓಕೆ.
ನಮಸ್ಕಾರ. ಮತ್ತ ಈಗ ನೋಡಿ, ನಮ್ಮ Kesar Fashion ಅಲ್ಲಿ ರೆಡಿಮೇಡ್ ಐಟಮ್ಸ್ ಎಲ್ಲ ಅವೈಲೇಬಲ್ ಇದಾವು. ಅದರಲ್ಲಿ churidar, readymade churidar with lining. ಇದರಲ್ಲಿ ವೆರೈಟಿನೂ ಭಾಳ ಇದಾವ, ಒಂದು ಮೂವತ್ ನಲ್ವತ್ತು ವೆರೈಟಿ ಭಾಳ ಇದಾವ ರೆಡಿಮೇಡ್ ಅಲ್ಲಿ.
Okay sir.
ನೀವು ವೆರೈಟಿ ನೋಡ್ಬೋದು, ವಿತ್ ಲೈನಿಂಗ್ ಬರುತ್ತೆ.
ಹಾಂ ಸರ್.
ಸ್ಟಾರ್ಟಿಂಗ್ ಎಲ್ಲ ರೀ three three fifty three twenty ಅಂತ ಸ್ಟಾರ್ಟ್ ಆಗ್ತೈತಿ ವಿತ್ ಲೈನಿಂಗ್.
ಹಾಂ ಸರ್.
ಲೈನಿಂಗ್ ಎಲ್ಲ ವೆರೈಟಿ ಸಿಗ್ತೈತಿ. ಪಟಿಯಾಲ ಪ್ಯಾಂಟ್ ಬರ್ತಾವು, ಇದು ವೇಲ್ ಬರ್ತೈತಿ, ಪ್ಯಾಂಟು ಬರ್ತೈತಿ, ಪಟಿಯಾಲ ಪ್ಯಾಂಟ್.
ಹಾಂ ಸರ್.
ನೋಡ್ರಿ ವೆರೈಟಿ ನಿಮ್ಗೆಲ್ಲ ಸಿಗ್ತೈತಿ ಇಲ್ಲೇ. ಏನ್ ಹೊಸ ಬಿಸ್ನೆಸ್ ಮಾಡಾಕತ್ತೀರಿ ಮಾಡ್ರಿ, ನಿಮ್ಗ್ ಬೇಕಾದ್ರೆ ತಿಳಿಲಿಲ್ಲ ಹೇಳ್ಕೊಡ್ತೇವಿ. ಎಷ್ಟ್ ಮಾರ್ಜಿನ್ ಇಡ್ಬೇಕು, ಹೆಂಗ್ ಮಾರ್ಬೇಕು, ಏನ್ ಮಾರ್ಬೇಕು ಎಲ್ಲ ನಿಮ್ಗೆ ತಿಳಿಸಿ ಹೇಳ್ಕೊಡ್ತೇವೆ ನಾವು. ವೆರೈಟಿ ಸಿಗ್ತಾವ್ ನಮ್ಮಲ್ಲಿ. ಇದ್ ನೋಡ್ರಿ, ಇದು ಪಟಿಯಾಲ ಪ್ಯಾಂಟ್ ಆಯ್ತು.
ಹಾಂ ಸರ್.
ಇದ್ ಬಿಟ್ರೆ ಈಗ ಈಗ ಬಾಳ ಟ್ರೆಂಡ್ ಅಲ್ಲಿ ನಡೆಯತೈತಿ ಆಂಕಲ್ ಆಂಕಲ್ ಪ್ಯಾಂಟ್ ಅಂತ, ಸ್ಟ್ರೇಟ್ ಪ್ಯಾಂಟ್ ಅಂತ.
ಹಾಂ ಸರ್. ಹಾಂ ಸರ್.
ಇದರಲ್ಲಿ ವೆರೈಟಿ ಬಹಳ ಅದಾವು with embroidery work, full Lucknowi work.
ಎಲ್ಲ ಡಿಸೈನ್ಸ್ ಚೆನ್ನಾಗಿ ಬರ್ತಾವೆ ಇದ್ರೊಳಗೆ. ನೀವು ವೆರೈಟಿ ನೋಡ್ಬೋದು ಹೇಗೆ ಬರ್ತಾವೆಲ್ಲ. ವಿತ್ ಸ್ಟ್ರೇಟ್ ಪ್ಯಾಂಟ್ ಬರ್ತಲ್ಲ, ಪಟಿಯಾಲ ಪ್ಯಾಂಟ್ ಬರಲ್ಲ, ಸ್ಟ್ರೇಟ್ ಪ್ಯಾಂಟ್ ಇದು.
Straight pant.
ಹಾ, ಸ್ಟ್ರೇಟ್ ಪ್ಯಾಂಟ್ ವಿತ್ ವೇಲು ಬರ್ತಾವು. ಇದ್ರಾಗೆಲ್ಲ ಫೋರ್ ಫಿಫ್ಟಿ ಫೋರ್ ಹಂಡ್ರೆಡ್ ಅಂತ ವೆರೈಟಿ ಸ್ಟಾರ್ಟ್ ಆಗ್ತೈತಿ.
Okay sir.
ತಗೊಂಡು ಸಿಕ್ಸ್ ಫಿಫ್ಟಿ ಸೆವೆನ್ ಹಂಡ್ರೆಡ್ ಮಟ್ಟ ವೆರೈಟಿ ಇದಾವ. ನೀವು ಹೆಂಗ್ ತಗೋತೀರಿ ಹಂಗ್ ವೆರೈಟಿ ಇದಾವ, ಕ್ವಾಲಿಟಿ ವೈಸ್ ರೇಟ್ ಇದಾವ.
Okay sir.
ನಿಮ್ಗೆ ಅದ್ರಾಗ ಒಂದಿಷ್ಟು ಮಂದಿ ಹೆಂಗ್ ಮಟೀರಿಯಲ್ ಕೇಳ್ತಾರ, ರೆಡಿಮೇಡ್ ಬೇಡ ನಮಗ ಮಟೀರಿಯಲ್ ನಾವ ಅಂದ್ರೆ ಸೈಜ್ ಒಬ್ರು ಸಣ್ಣ ಇರ್ತೈತಿ, ಒಬ್ರು ದೊಡ್ಡ ಇರ್ತಾರ, ಬೇರೆ ಬೇರೆ ಸೈಜ್ ಬೇರೆ ಬೇರೆ ಇರ್ತೈತಲ್ಲ, ಅದಕ್ಕೆ ಮಟೀರಿಯಲ್ ಸಿಗ್ತೈತಿ ನಮ್ಮಲ್ಲೇ.
ಓಕೆ ಓಕೆ
ಇದು ನೋಡ್ರಿ, ಈ ಟೈಪ್ ಚೂಡಿ ಮಟೀರಿಯಲ್,
सोना सोजी का नाम सोनल है।
ಈ ಟೈಪ್ ಚೂಡಿ ಮಟೀರಿಯಲ್ ಬರ್ತೈತಿ, ಎಲ್ಲಾ ರೆಡಿ ಬರ್ತೈತಿ, ಬರೇ ಸ್ಟಿಚ್ ಮಾಡಿಸೋದಷ್ಟೇ ಮಟೀರಿಯಲ್ ಇರುತ್ತೆ. ವಿತ್ ಪೋಸ್ಟರ್, ಈಗ ಈಗ ಪೋಸ್ಟರ್ ಬರ್ತೈತಿ, ಈಗ ಹಿಂಗ ಮಟೀರಿಯಲ್ ಎಲ್ಲ ಬರ್ತಾವು. ನಿಮ್ಗೆ ಕಡಿಮೆ ರೇಟಲ್ಲಿ ವರ್ಕಿನ ಚೂಡಿ ಬೇಕು ಅಂದ್ರೆ ವರ್ಕಿನೂ ಇದಾವ ನಮ್ಮ ಹತ್ರ.
okay sir.
ಈ ಟೈಪ್ ಕಬಾಬ್ ಸರ್ ಇದ್ರಲ್ಲಿ ನೋಡ್ರಿ, ತ್ರೀ ಟ್ವೆಂಟಿ ತ್ರೀ ಫೋರ್ಟಿ ಅಂತ ಸ್ಟಾರ್ಟ್ ಆಗ್ತೈತಿ ವೆರೈಟಿ. ಈ ಟೈಪ್ ವರ್ಕಿನ್ ವಿತ್ ಲೈನಿಂಗ್.
ಹಾಂ
ಒಂದಿಷ್ಟು ಕಸ್ಟಮರ್ಸ್ ಹೇಗೆ ಸ್ವಲ್ಪ ಪಾರ್ಟಿ ವೇರ್ ಗ್ರ್ಯಾಂಡ್ ಅಲ್ಲಿ ಬೇಕಂತ ಕೇಳಿದಾರ, ಕಡಿಮೆ ರೇಟಲ್ಲಿ ಗ್ರ್ಯಾಂಡ್ ಐಟಮ್ ಎಲ್ಲ ಇವು.
हाँ, वो- ये राजाजी राजाजी नगर है।
ಇದು ನೋಡ್ರಿ ಈ ಟೈಪ್
हाँ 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 हाँ।
ಈ ಟೈಪ್ ಮತ್ತೆ ಈ ಟೈಪ್ ವೆರೈಟಿ ಬಹಳ ಸಿಗ್ತಾವ. ಈ ಟೈಪ್ ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ ಬರ್ತೈತಿ, ನೆಕ್ ವರ್ಕ್ ಎಲ್ಲ sixteen piece, eight piece, twelve piece, ಇವು ಮೂರು ವೆರೈಟಿಯಲ್ಲಿ ಬರ್ತಾವೆಲ್ಲ.
okay
ಮಿನಿಮಮ್ ಏಟ್ ಪೀಸ್ ಬರ್ತೈತಿ, ಮ್ಯಾಕ್ಸಿಮಮ್ ಸಿಕ್ಸ್ಟೀನ್ ಪೀಸಸ್. ಈ ಟೈಪ್ ಹಿಂಗೆಲ್ಲ ಬರ್ತೈತಿ, ಹಿಂಗ್ ಬುಕ್ಲೆಟ್ ಬರ್ತೈತಿ ಅದ್ರ ಜೊತೆ.
Okay sir.
ಹಿಂಗೆಲ್ಲ ನಿಮ್ಗೆಲ್ಲ ಐಟಮ್ಸ್ ಎಲ್ಲ ಫೋಟೋಸ್ ಎಲ್ಲ ಸಿಗ್ತೈತಿ ಅದ್ರೊಳಗೆ.
ಹ್ಞೂ
ವೆರೈಟಿ ಎಲ್ಲ ಪರ್ ಸಿಂಗಲ್ ಸಿಂಗಲ್ ಫೋಟೋಸ್ ಬೇಕು, ಸಿಂಗಲ್ ಸಿಂಗಲ್ ಫೋಟೋಸ್ ಬರ್ತಾವು.
Okay sir.
ಇದರಲ್ಲಿ ಕ್ಯಾಟ್ಲಾಗ್ಸ್ ಬರ್ತಾವ, ದೊಡ್ಡ ದೊಡ್ಡ ಕ್ಯಾಟ್ಲಾಗ್ಸ್ ಬರ್ತಾವು.
ಹಾಂ
ಎಲ್ಲ ನೀವು ಮನೆಯಲ್ಲೇ ಅಂಟಿಸ್ ಅಥವಾ ಅಂಗಡಿಯಲ್ಲಿ ಶಾಪ್ ಅಲ್ಲಿ ಹೊಸ ಐಟಮ್ಸ್ ಬಂದಿದೆ ಅಂಟಿಸಬಹುದು, ಇದು ಹಚ್ಚಬಹುದು, ಹಚ್ಚಿ ನೀವು ಡಿಸ್ಪ್ಲೇನು ಮಾಡ್ಬೋದು.
ಹಾಂ ಅಂದ್ರೆ ಕಸ್ಟಮರ್ಗೆ ಈಸಿಯಾಗಿ ಅವ್ರಿಗೆ ಯಾವ ಕಲರ್ ಬೇಕ.
ಹಾ, ಡಿಸ್ಪ್ಲೇ ಮಾಡ್ಬೋದು, ವೆರೈಟಿ ಏನೇನು ವೆರೈಟಿ ಇದಾವ ಅಂತ ಡಿಸ್ಪ್ಲೇ ಮಾಡ್ಬೋದು.
ಹಾಂ
ಮತ್ತೆ ಈ ಟೈಪ್ ಚಿಕನ್ ವರ್ಕ್ ಟಾಪ್, ಇವೆಲ್ಲ ಟಾಪ್ಸ್ ಐಟಮ್. ಸಿಪ್ಲಿ ವರ್ಕ್ ಅಂತಾರೆ, ಸಿಪ್ಲಿ ಸಿಪ್ಲಿ ಚಿಕನ್ ವರ್ಕ್. ಇವೆಲ್ಲ ರಿಟೇಲ್ ಅಲ್ಲಿ ಫೈವ್ ಹಂಡ್ರೆಡ್ ಪ್ಲಸ್ ಸೇಲಿಂಗ್ ಮಾಡ್ತಾರೆ.
ಹಾಂ ಸರ್.
ಫ್ರಂಟ್ ಬ್ಯಾಕ್ ಎರಡು ಸೈಡ್ ಚಿಕನ್ ವರ್ಕ್ ಇಂದು. ಈ ಟೈಪ್ ಸ್ಲಿಪ್ ಚಿಕನ್ ವರ್ಕ್ ಇಂದ ಟಾಪ್ ಇವೆಲ್ಲ ಟ್ವೆಲ್ ಪೀಸಸ್ ಬಂಡಲ್ ಬರ್ತಾವು. ಮಟೀರಿಯಲ್ ಬಹಳ ಸಾಫ್ಟ್ ಮಟೀರಿಯಲ್.
ಓಕೆ ಸರ್.
ಏನ್ ಹಿಂಗ ಕಡಿಮೆ ಬೆಲೆ ಇದೆ, ರೇಟ್ ಜಾಸ್ತಿ, ಕಡಿಮೆ ಬೆಲೆ, ಬಟ್ಟೆ ಹಾರ್ಡ್ ಹಂಗೇನಿಲ್ಲ. ಬಟ್ಟೆ ನೀವು ನೋಡ್ಬೋದು, ವೆರೈಟಿ ಸಿಗ್ತೈತಿ. ಇದರಲ್ಲಿ L X L double X L ಹದಿನಾಲ್ಕು ಕಲರ್ಸ್ ಬರ್ತಾವ, ಫೋರ್ಟೀನ್ ಕಲರ್ಸ್.
ಎಷ್ಟು ಕಲರ್ ಸಿಗ್ಬೋದು ಸರ್ ಇದರಲ್ಲಿ? ಸರಿ.
ಒಂದ್ ಸ್ಯಾಂಪಲ್ ನೋಡ್ಬಿಡಿ ಕಲರ್ ಸೆಟ್.
ಈ ಟೈಪ್ ಕಲರ್ ಸೆಟ್ ಎಲ್ಲ ಸಿಗುತ್ತೆ. ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹನ್ನೆರಡು ಕಲರ್ಸ್ ಬರ್ತಾವ ಬೇರೆ ಬೇರೆ.
Okay sir.
ಎಲ್ಲಾ ಕಲರ್ಸ್ ಬೇರೆ ಬೇರೆ ಬರ್ತಾವ. ಟ್ವೆಲ್ ಟ್ವೆಲ್ ಪೀಸಸ್ ಬಂಡಲ್ ಬರ್ತೈತಿ ನಿಮಗೆ. L, X L, double X L ಮೂರು ಸೈಜ್ ಸಿಗ್ತಾವ ಇದ್ರಲ್ಲಿ ಬೇರೆ ಬೇರೆ.
ಓಕೆ.
ಟ್ವೆಲ್ ಟ್ವೆಲ್ ಪೀಸಸ್ ನೀವು ಬಂಡಲ್ ಟು ಬಂಡಲ್ ತಗೋಬಹುದು ಅಥವಾ ಮಿನಿಮಮ್ ಸಿಕ್ಸ್ ಪೀಸಸ್ ಆದ್ರೆ ತಗೊಳ್ಬೇಕು. ಮಿನಿಮಮ್ ಸಿಕ್ಸ್, ಮ್ಯಾಕ್ಸಿಮಮ್ ನಿಮಗೆ ಬಿಟ್ಟಿದ್ದು, ನೀವು ಎಷ್ಟು ಬೇಕಷ್ಟು ತಗೋಬಹುದು.
ಹೋಗ್ಬೋದು. ಏನು ರೇಂಜಿಂದ ಸ್ಟಾರ್ಟ್ ಆಗ್ಬೋದು ಸರ್?
ಅದರಲ್ಲಿ ಚೂಟ್ ಟಾಪ್ ಅಲ್ಲಿ ಸರ್ ಈ chikan work approximate three hundred three fifty ಅಂತ ಸ್ಟಾರ್ಟ್ ಸರ್ ವೆರೈಟಿ. ಇದರಲ್ಲಿ ನಾಲ್ಕೈದು ವೆರೈಟಿ ಇದಾವು, ಬೇರೆ ಬೇರೆ ನಾಲ್ಕೈದು ವೆರೈಟಿ ಇದಾವು.
ಹ್ಞೂ ಹ್ಞೂ
ನೀವು ಕ್ವಾಲಿಟಿ ಹೇಗೆ ತಗೋತೀರಿ ಆ ಕ್ವಾಲಿಟಿ ಇದಾವು. Three three ten, three twenty, three eighty, four hundred ಮಟ ವೆರೈಟಿ ಇದಾವೆ ಇದ್ರಲ್ಲಿ.
ಹ್ಞೂ
ನಾರ್ಮಲ್ ರೆಗ್ಯುಲರ್ ಟಾಪ್ಸ್ ಇದಾವು ಹಂಡ್ರೆಡ್ ರುಪೀಸ್ ಅಂತ ಸ್ಟಾರ್ಟ್.
ಈ ಶಾಪ್ ಇರ್ತಾರಲ್ಲ ಸರ್, ಅವ್ರಿಗೆ ಮಾರ್ಲಿಕ್ಕೆ ಅವ್ರಿಗೆ ಯಾವ ರೀತಿ ಯಾವ ರೇಟಲ್ಲಿ ಮಾರ್ಬೋದು ಅವರು?
ಹಾ ಸರ್, ಅದರಲ್ಲಿ ವೆರೈಟಿ ನೋಡ್ಬೇಕ್ರಿ, ಕ್ವಾಲಿಟಿ ಹೇಗಿರ್ತಲ್ಲ ಹಂಗ್ ರೇಟ್ ಇರ್ತಾವಲ್ಲ. ಮಿನಿಮಮ್ ಅಂದ್ರೆ ಹಂಡ್ರೆಡ್ ರುಪೀಸ್ ಅಂತ ಸ್ಟಾರ್ಟ್, ಅದು ಒನ್ ಫಿಫ್ಟಿ ಮಟ ಸೇಲ್ ಮಾಡ್ಬೋದು ಅವರು.
ಹಾಂ
ಹಂಡ್ರೆಡ್ ರುಪೀಸ್ ನಮ್ಮಲ್ಲಿ ತಗೋಬೇಕು, ಒನ್ ಫಿಫ್ಟಿ ಅಂತ ಮಾರ್ಬೇಕು. ಜೋಡಿ ತ್ರೀ ಹಂಡ್ರೆಡ್ ಸೇಲ್ ಹಾಕ್ಬಿಡ್ಬೇಕು.
ಹ್ಞೂ
ತೋರ್ಸಪ್ಪ ಒಂದಿಷ್ಟು ವೆರೈಟಿ ಟಾಪ್ಸ್ನಾಗ ಹಂಡ್ರೆಡ್ ರುಪೀಸ್. ಹಾ, ಈಗ ಟಾಪ್ಸ್ ಅಲ್ಲಿ ವೆರೈಟಿ ತೋರಿಸ್ತೀನಿ. ನಮ್ಮಲ್ಲಿ ಹಂಡ್ರೆಡ್ ರುಪೀಸ್ ಇಂದ ಟಾಪ್ ವೆರೈಟಿ ಸ್ಟಾರ್ಟ್ ಆಗುತ್ತೆ. ಈ ಟೈಪ್ ಇಂದ hundred, one twenty, one thirty, one forty, maximum ಅಂದ್ರೆ ತ್ರೀ ಹಂಡ್ರೆಡ್ ಮಟ್ಟ ವೆರೈಟಿ ಇದಾವು.
ಹಾಂ ಸರ್.
ಈ ಟೈಪ್ ಅಲ್ಲಿ ಎಲ್ಲ L, X L, double X L ಮೂರು ಸೈಜ್ ಸಿಗ್ತೈತಿ ಇದ್ರ ಬೇರೆ ಬೇರೆ. ಇದರಲ್ಲಿ ನಮ್ಮ ಹತ್ರ ಬ್ರ್ಯಾಂಡೆಡ್ ಆವಾಸ ಟಾಪ್ನು ಅವೈಲೇಬಲ್ ಇದೆ.
ಹಾಂ ಸರ್.
ಒಂದ್ ಡಿಸೈನ್ ಅಲ್ಲಿ ನಾಲ್ಕು ಕಲರ್ಸ್ ಬರ್ತಾವು. ಏ, ಒಂದ್ ಡಿಸೈನ್ ಅಲ್ಲಿ ನಾಲ್ಕು size, L, X L, double X L, M L, X L, double X L.
ಹಾಂ ಸರ್.
ಇದ್ರಲ್ಲಿ ನಿಮಗೆಲ್ಲ ಸಿಗ್ತೈತಿ ವೆರೈಟಿ. ಕಲರ್ಸ್ ಸಿಗ್ತಾವ, ಬೇರೆ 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 ಸಿಗ್ತಾವ. ಇಲ್ಲ ಕಲರ್ಸ್ ನೋಡ್ಬೋದು ನೀವು. ಇಲ್ಲ ನೋಡ್ರಿ, ಎಲ್ಲ ಆವಾಸದೆಲ್ಲ ವೆರೈಟಿ ಸಿಗ್ತೈತಿ.
Okay sir.
ಈ ಟೈಪ್ ಅಲ್ಲಿ ಎಂಬ್ರಾಯ್ಡ್ರಿ ಒಳಗ್ ಬೇಕಾ, ಎಂಬ್ರಾಯ್ಡ್ರಿನಾಗೂ ಸಿಗ್ತೈತಿ. ಇದ ಅದು ಪೌಚ್ ಕೊಡು.
ಸರ್, ಏನು ರೇಟಿಂದ ಸ್ಟಾರ್ಟ್ ಆಗ್ಬೋದು ಸರ್ ಇದು?
ನಿಮ್ sir variety sir one fifty, one sixty ಅಂತ ಸ್ಟಾರ್ಟ್ ಆಗ್ತೈತಿ ವೆರೈಟಿ.
ಹಾಂ ಸರ್.
ಸ್ಟಾರ್ಟ್ ಆಗಿ ತ್ರೀ ಹಂಡ್ರೆಡ್ ಮಟ್ಟ ಅದಾವ ಸರ್. ಪರ್ಟಿಕ್ಯುಲರ್ ರೇಟ್ ಅಂದ್ರೆ ರೀ, ಒಮ್ಮೆ ಐದು ರೂಪಾಯಿ ಜಾಸ್ತಿ ಆಗಿರ್ತೈತಿ, ಒಮ್ಮೆ ಐದು ರೂಪಾಯಿ ಕಡಿಮೆ ಆಗಿರ್ತೈತಿ. ಎಲ್ಲ ಹೋಲ್ಸೇಲ್ ರೇಟ್ ಇರ್ತೈತಲ್ರಿ.
ರೇಟ್ ಮೂರು ದಿವಸಕ್ಕೂ ವಾರಕ್ಕೊಮ್ಮೆ ರೇಟ್ ಅಪ್ಡೇಟ್ ಆಗ್ತೈತಿ?
ಇಲ್ಲ ಇಲ್ಲ, ಹಂಗೇನ್ ಆಗಲ್ಲ ಸರ್.
ಹಾಂ
ಅಂದ್ರೆ ಹೊಸ ಮಾಲ್ ಬರ್ತೈತಲ್ರಿ, ಆ ಪ್ರೊಡಕ್ಷನ್ ಸ್ವಲ್ಪ ಯಾವಾಗ ಒಮ್ಮೆ ಚೇಂಜಸ್ ಆಗ್ತೈತಿ ಅಷ್ಟೇ ರೀ.
ಹಾಂ ಓಕೆ ಓಕೆ ಸರಿ.
ಆರ್ ತಿಂಗಳಿಗೆ ಒಮ್ಮೆ ಹಂಗ, ಬಾಳ ಏನ್ ಆಗುದಿಲ್ಲ ರೀ. ಈ ಟೈಪ್ ನೋಡ್ರಿ, plain neck work, full design.
ಹ್ಞೂ
ಈ ಟೈಪ್ ಈ ಟೈಪ್ ನಿಮ್ಗೆ ಟ್ವೆಲ್ ಕಲರ್ಸ್ ಸಿಗ್ತಾವ ಬೇರೆ ಬೇರೆ ಬೇರೆ.
Okay sir.
ಇಲ್ಲಿ ನೋಡ್ಬೋದು ನೀವು ಕಲರ್ಸ್. ಈ ಟೈಪ್ ನೋಡ್ರಿ, ಟ್ವೆಲ್ ಪೀಸಸ್ ಕಲರ್ ಸೆಟ್ ಬರ್ತೈತಿ ಇದೆಲ್ಲ.
Okay sir.
Colours ಎಲ್ಲ ಬೇರೆ ಬೇರೆ ಬರ್ತಾವು. ಇದ್ರಾಗ ನಿಮಗ ಎಂಬ್ರಾಯ್ಡ್ರಿ ಕೊಡಪ್ಪಿ. ಹಾ, ಅಂಬ್ರೆಲಾ ಈ ಟೈಪ್ ನೋಡ್ರಿ. ಈ ಟೈಪ್ ಅಲ್ಲಿ ಅಂಬ್ರೆಲಾ ಬೇಕು, ಅಂಬ್ರೆಲಾ ಅಂಬ್ರೆಲಾನು ಇದೆ.
ಇದೆ ನೋಡ್ರಿ ಅಂಬ್ರೆಲಾ, ಅಂಬ್ರೆಲಾದಲ್ಲಿ ಬೇಕು ಅಂಬ್ರೆಲಾನಲ್ಲಿಗೂ ಅವೈಲೇಬಲ್ ಇದಾವು. ನೆಕ್ ವರ್ಕ್ ಬರ್ತೈತಿ ಪ್ಲೇನ್. ಈ ಟೈಪ್ ಅಂಬ್ರೆಲಲ್ಲಿ ಡಿಸೈನ್ಸ್ ಬೇರೆ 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 ಸಿಗ್ತಾವ, ಬೇರೆ ಬೇರೆ ಡಿಸೈನ್ಸ್ ಸಿಗ್ತಾವ ನಿಮ್ಗೆ. ನಾಲ್ಕು ನಾಲ್ಕು ಪೀಸ್ ಸೆಟ್ ಬರ್ತೈತಿ, ನಾಲ್ಕು ನಾಲ್ಕು ಕಲರ್ಸ್. ಈ ಟೈಪ್ ಅಲ್ಲಿ ನಾಲ್ಕು ನಾಲ್ಕು ಪೀಸ್. ಇಲ್ಲಿ ನೋಡ್ರಿ, ಇದು ಸ್ಕ್ವೇರ್ ನೆಕ್ ಬಂದಿದೆ, ಇದು ಲಾಂಗ್ ನೆಕ್ ಬರ್ತೈತಿ ಈಗ. ಈ type long neck, long neck ಬರ್ತಾವು. ಎಲ್ಲ ಬೇರೆ ಬೇರೆ ಡಿಸೈನ್ಸ್ ರಗಡ್ ಬರ್ತಾವ್ರಿ. ಒಂದ್ ಇಪ್ಪತ್ ಮೂವತ್ ವೆರೈಟಿ ಡಿಸೈನ್ಸ್ ಬೇರೆ ಬೇರೆ ಬರ್ತಾವು. ಇದ್ರಾಗ ಬೇಕು ಇದ್ರಾಗೂ ಅವೈಲೇಬಲ್ ಇದಾವು. ಟಾಪ್ ವೆರೈಟಿ ಬರ್ರಿ ಸರ್, ಬಂದ್ ನೋಡ್ರಿ, ವಿಸಿಟ್ ಮಾಡ್ರಿ. ನೋಡಿದ್ರೆ ನಿಮ್ಗೆ ಐಡಿಯಾ ಬರ್ತೈತಿ. ನೀವು ಫೋಟೋ ಕಳ್ಸ್ ಕಳ್ಸ್ ಅಂತ ನಾವು ಕಳಿಸ್ತೀವಿ, ಆದ್ರ ಫೋಟೋನಾಗ ಏನು ಅರ್ಥ ಆಗಲ್ಲ. ಅರಿಬಿ ಹೆಂಗ ಕೈಯಾಗ ಸಿಕ್ಕ ಮ್ಯಾಗ ಅರ್ಬಿ ಗೊತ್ತಾಗ್ತೈತಿ, ಏನ್ ಕ್ವಾಲಿಟಿ ಐತಿ, ಏನ್ ಅರ್ಬಿ ಐತಿ, ಇದ ಏನ್ ರೇಟ್ ಐತಿ. ವಿಸಿಟ್ ಮಾಡ್ರಿ ಅಂಗಡಿಗ, ವಿಸಿಟ್ ಮಾಡಿದ್ರೆ ನಿಮ್ಗೆಲ್ಲ ತಿಳಿಸಿ ಹೇಳ್ತೇವೆ ನಾವು. ಕ್ವಾಲಿಟಿ ಹೇಗ್ ತಗೋಬೇಕು, ಹೆಂಗ್ ಮಾರ್ಬೇಕು, ಎಷ್ಟ್ ಮಾರ್ಜಿನ್ ಇಡ್ಬೇಕು, ಹೆಂಗ ವೆರೈಟಿ ಕಸ್ಟಮರ್ ಜೊತೆ ಹೆಂಗ್ ಕನ್ವಿನ್ಸ್ ಮಾಡ್ಬೇಕು, ಹೆಂಗ್ ಮಾತಾಡ್ಬೇಕಂತ ತಿಳಿಸಿ ಎಲ್ಲ ಹೇಳ್ಕೊಡ್ತೀವಿ. ಹೊಸ ಸ್ಟಾರ್ಟ್ ಮಾಡೋರು ಮಾಡ್ರಿ, ವೆರೈಟಿ ಸಿಗ್ತೈತಿ ಎಲ್ಲ ಇಲ್ಲೇ. ವಿಸಿಟ್ ಕೊಡ್ರಿ, ಅಂದ್ರೆ ವಿಸಿಟ್ ಕೊಡ್ರಿ ನಿಮ್ಗೆ ಐಡಿಯಾ ಬರ್ತೈತಿ ಹೆಂಗ ಅರ್ಬಿ ಸಿಗ್ತಾವೆಲ್ಲ ಇಲ್ಲೇ.
Yes sir.
ಬರ್ರಿ, ವೆರೈಟಿ ಬರ್ರಿ. ಹಾ, ಇದ್ರಾಗ ನಮ್ ಕಡೆ ನೈಟಿ ವೆರೈಟಿ ಬಾಳ ಇದಾವ್ರಿ.
ಹಾಂ ಸರ್.
ಇದು ಕ್ರಶ್ ನೈಟಿ, ಇದ್ರಾಗ ಕಾಲರ್ ನೈಟಿನೂ ಬರ್ತೈತಿ. ಆ, ಒಂದ್ ತಾಸ್ನಲ್ಲಿ ಆ ಮಾಲ್ ಬರ್ತೈತಿ, ಖಾಲಿಗಿದೆ ಅದು.
ಹಾಂ ಸರ್.
ಇದು ನೋಡ್ರಿ ನೈಟಿ, ಕ್ರಶ್ ನೈಟಿ ಇದು ನೈಂಟಿ ಏಟ್ ರುಪೀಸ್ ಅಂತ ವೆರೈಟಿ ಸ್ಟಾರ್ಟ್ ನಮ್ಮಲ್ಲೇ ನೈಟಿ ಒಳಗ.
ಹಾಂ
ನೋಡ್ಬೋದು ನೀವು, ದೊಡ್ಡ ಸೈಜ್ ಎಲ್ಲ ಫ್ರೀ ಸೈಜ್ ಬರ್ತೈತ್ರಿ.
ಓಕೆ.
ಇದ್ರಾಗೂ ಮಾರ್ಜಿನ್ ಬಹಳ ಚಲೋ ಇರ್ತೈತಿ. ನೈಂಟಿ ಏಟ್ ರುಪೀಸ್ ನಿಮಗ್ ಬರ್ತೈತಿ, ಒನ್ ಫಿಫ್ಟಿ ಒನ್ ಸಿಕ್ಸ್ಟಿ ಮಟ ನೀವು ಸೇಲ್ ಮಾಡ್ಬೋದು ಆರಾಮ.
ಹಾಂ ಸರ್.
ಕಲರ್ಸ್ ಪ್ಯಾಟರ್ನ್ಸ್ ನೋಡ್ರಿ, ನಾಲ್ಕ್ ನಾಲ್ಕು ಪೀಸ್ ಸೆಟ್ ಬರ್ತಾವಿಲ್ಲ, ನಾಲ್ಕ್ ನಾಲ್ಕು ಕಲರ್ಸ್. ಇನ್ನು ನಾಲ್ಕ್ ನಾಲ್ಕು ಕಲರ್ಸ್ ಹಿಂಗ್ ಬರ್ತಾವ ಬೇರೆ ಬೇರೆ. ಇನ್ನು ಬೇರೆ ಡಿಸೈನ್ ತಗೋತೀರಿ, ಬೇರೆ ಕಲರ್ಸ್ ಬರ್ತಾವ ಮತ್ತ ಅದ್ರಾಗ. ಇದು ನೋಡಿ ನಾಲ್ಕ್ ನಾಲ್ಕು ಕಲರ್ಸ್ ನೋಡಿ, ಹಿಂಗ್ ನಾಲ್ಕ್ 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 ನಾಲ್ಕು ಪೀಸ್ ವೆರೈಟಿ ಸಿಗ್ತಾವ ಬೇರೆ ಬೇರೆ ಬೇರೆ. ಹೆಂಗ್ ಕ್ವಾಲಿಟಿ ತಗೋತ್ರಿ ಹಂಗ್ ಕ್ವಾಲಿಟಿ ವೈಸ್ ಬೇರೆ ಬೇರೆ ಇದಾವು.
ಹಾಂ
ಈಗ ಸ್ಪನ್ ನೈಟಿ, ಸ್ಪನ್ ನೈಟಿ ಏನ್ ಎಲ್ಲಾರು ಟ್ರೆಂಡ್ ಅಲ್ಲಿ ಎಲ್ಲಾರು ಆಲ್ಮೋಸ್ಟ್ ಬೇರೆ ಮಾಡ್ತಾರ.
ಹಾಂ sir.
Embroidery with spun nighty one forty one thirty ಅಂತ ವೆರೈಟಿ ಸ್ಟಾರ್ಟ್ ಆಗ್ತೈತಿ ಇದರಲ್ಲಿ.
ಹಾಂ ಸರ್.
ಕ್ವಾಲಿಟಿ ವೈಸ್ ನೋಡಿದ್ರೆ ಬಹಳ ಸುಪೀರಿಯರ್ ಬರ್ತೈತಿ ಕಾಟನ್. ನೀವು ಮುಟ್ ನೋಡ್ಬೋದು ಅರಿವಿ ಕ್ವಾಲಿಟಿ ಕಾಟನ್ ಐಟಮ್ ಎಲ್ಲ ಇದು.
Yes sir.
Washable, colour guarantee ಏನಾಗಲ್ಲ, ಸ್ಮೂತ್ ಏನಾಗಲ್ಲ ಸರ್, ಏನಾಗಲ್ಲ ರೀ.
ಹಾಂ, ಕಲರ್ ಶೇಡ್ ಆಗಲ್ಲ ಸರ್ ಅದು? ಎಸ್.
ಇಲ್ಲ ವಾಷೇಬಲ್ ಇರ್ತೈತಲ್ಲ ಸರ್, ಅದಕ್ಕೆ ಏನು
ಹಾಂ ಸರ್. ಈಗೆಲ್ಲ ಇನ್ ಕೇಸ್ ವಾಶ್ ಮಾಡಿದ್ರು ಕಲರ್ ಬೇರೆ ಡ್ರೆಸ್ಸಿಗೂ ಎಲ್ಲ ಶೇಡ್ ಆಗುತ್ತೆ?
ಫೇಡ್ ಆಗಲ್ಲ ಸರ್. ಇದೆಲ್ಲ ಹೆಂಗ್ರಿ ಕಂಪ್ನಿ ಮಾಲ್ ಇರ್ತಾವಲ್ಲ, ಲೂಸ್ ಮಾಲ್ ಸಾದಾ ಮಾಲ್ ಮಾಡಿದ್ರೆ ಹೆದರಿಕೆ ಇರ್ತೈತಿ ಇದು ಕೆಡುದು.
ಹಾಂ ಸರ್.
ನಾವ್ ಹೆಂಗ್ ಸರ್ ಒಂದ್ ಎರಡ್ ರೂಪಾಯಿ ಜಾಸ್ತಿ ಇದ್ರು ರೀ ವೆರೈಟಿ ಕ್ವಾಲಿಟಿ ಚಲೋ ಇಟ್ಟಿರ್ತೀವಿ ನಾವು.
Okay sir.
ಅದ್ ಬಿಟ್ರೆ ಸರ್ ಇಡಪ್ ನೋಡಿ ಸ್ಪನ್ ಅಲ್ಲಿ ವೆರೈಟಿ ಎಲ್ಲ ಇವೆಲ್ಲ one forty one thirty range spun spun ಐತಿ ಎಲ್ಲ ಇವು.
ಹಾಂ ಸರ್.
ಅದ್ ಬಿಟ್ರೆ ಎಲ್ಲರಿಗಿಂತ ಹೆವಿ ಕ್ವಾಲಿಟಿ ಅಲ್ಫೈನ್ ನೈಟಿ ಅಂತ.
ಹಾಂ ಸರ್.
ನೀವು ದೊಡ್ಡ ದೊಡ್ಡ ಅಂಗಡಿಯಾಗ ಶೋರೂಮ್ ನೋಡ್ಬೋದು, ಇವೆಲ್ಲ ನಿಮಗೆ ಆನ್ಲೈನ್ ಸಿಗ್ತೈತಿ ಎಲ್ಲ. ಇವು ಅಲ್ಫೈನ್ ನೈಟಿ five hundred plus selling ಮಾಡ್ತಾರ.
ಹಾಂ sir. ಹಾಂ ಸರ್.
ನಮ್ಮ ಹೋಲ್ಸೇಲ್ ಅಲ್ಲೆಲ್ಲ ತ್ರೀ ಹಂಡ್ರೆಡ್ ಪ್ಲಸ್ ರೇಟ್ ಇವಕ್ರು.
ಹಾಂ sir.
Three hundred, three fifty, three sixty, three eighty quality wise quality ಹೇಗೆ ತಗೋದ್ರೆ ಹಂಗೆ ಕ್ವಾಲಿಟಿ ರೇಟ್ ಇದೆ ಅದ್ರೊಳಗ.
ಓಕೆ.
ಒಂದೇ ಕ್ವಾಲಿಟಿ ಇಲ್ಲ. ಇದು ನೋಡ್ರಿ, ಈಗ ಎಂಬ್ರಾಯ್ಡ್ರಿ ಬಂತು ಸ್ವಲ್ಪ ರೇಟ್ ಜಾಸ್ತಿ, ಜಾಸ್ತಿ ಈ ಟೈಪ್ ಎಂಬ್ರಾಯ್ಡ್ರಿ ಬಂತು ಸ್ವಲ್ಪ ಇನ್ನೂ ಜಾಸ್ತಿ ರೇಟ್.
ಹಾಂ
ಎಂಬ್ರಾಯ್ಡ್ರಿ ಇಲ್ಲ ಬರಂಗಿಲ್ಲ ರೇಟ್ ಕಡಿಮೆ, ಹಂಗ ಬೇರೆ ಬೇರೆ.
ಓಕೆ.
ತ್ರೀ ಟ್ವೆಂಟಿ ಅಂತ ವೆರೈಟಿ ಸ್ಟಾರ್ಟ್ ಇದರಲ್ಲಿ ಅಲ್ಫೈನ್ ಕ್ವಾಲಿಟಿಯಲ್ಲಿ.
ಹಾಂ ಸರ್.
ಇವೆಲ್ಲ ಫೈವ್ ಹಂಡ್ರೆಡ್ ಪ್ಲಸ್ ಸೆಲ್ಲಿಂಗ್.
ಸರ್, ಈಗ ಶಾಪ್ ಇಟ್ಕೊಂಡಿರ್ತಾರಲ್ಲ ಅವ್ರು ಯಾ ಅವ್ರು ಯಾವ ರೇಟಿಗೆ ಮಾರ್ಬೋದು ಇದನ್ನೆಲ್ಲ?
ಇವೆಲ್ಲ sir four four hundred four fifty ಮಟ ಸೇಲ್ ಮಾಡ್ಬೋದು ಇವೆಲ್ಲ ಅಲ್ಫೈನ್ ನೈಟಿ.
ಹಾಂ ಸರ್.
ಹಾ ಮಿನಿಮಮ್ ಸರ್ ರಿಟೇಲ್ ಅಲ್ಲಿ ನಾನು ನಾವು ಸ್ವತಃ ನೋಡ್ತೇವಲ್ಲ ಶೋರೂಮ್ ಅಲ್ಲಿ ಎಲ್ಲ ಫೈವ್ ಹಂಡ್ರೆಡ್ ಪ್ಲಸ್ ಮಾಡ್ತಾರೆ.
ಹಾಂ sir.
Five ninety nine, four ninety nine, five fifty ಹಿಂಗ್ ಬೇರೆ ಬೇರೆ ರೇಟ್ ಕ್ವಾಲಿಟಿ ವೈಸ್ ಅವರು ಸೇಲ್ ಮಾಡ್ತಾರೆ. ಇವೆಲ್ಲ ಇದರಲ್ಲಿ ಲಾಭ ಜಾಸ್ತಿ.
ಓಕೆ ಸರ್.
ಈ ಟೈಪ್ ಅಲ್ಲಿ ಕಸ್ಟಮರ್ಸ್ ನೋಡಿ ಹುಡುಕಾಡಿ ತಗೊಂಡ್ಬರ್ತಾರ.
ಹಾಂ ಸರ್.
ಯಾರಿಗ್ ಗೊತ್ತಾಗಲ್ಲ ಅವ್ರು ಬರೋಬ್ಬರಿ ರೇಟ್ ಹಾಕ್ಸ್ಕೊಂಡ್ ಬರ್ತಾರ.
ಹಾಂ
ಗೊತ್ತಾದವ್ರು ಹೋಲ್ಸೇಲ್ ಅಂಗಡಿಗೆ ಬಂದು ತಗೊಂಡ್ ಹೋಗ್ತಾರೆ ಮಾರವ್ರಿಗೆ.
ಎಸ್.
ವೆರೈಟಿ ಸಿಗ್ತೈತಿ, ಬರ್ರಿ ನಮ್ ಕಡೆ ಎಲ್ಲಾ ನಿಮ್ಗೆ ತಿಳಿಸಿ ಹೇಳ್ತೇವಿ. ಹೋಲ್ಸೇಲ್ ಅಂಗಡಿಗೆ ವಿಸಿಟ್ ಮಾಡ್ಬೇಕಷ್ಟೇ. ಸ್ವಲ್ಪ ಮನೆಯಿಂದ ಇಲ್ಲಿ ಮಟ್ಟ ಬರಕ್ ಕಷ್ಟ ತಗೋಬೇಕಷ್ಟೇ.
ಹಾಂ ಸರ್.
ಇಲ್ಲಿ ಬಂದ್ರೆ ವೆರೈಟಿ ನಿಮ್ಗೆಲ್ಲ ಸಿಗ್ತೈತಿ. ಇಲ್ಲ ನೋಡ್ಲಿಕ್ಕೆ ಆರಾಮ್, ನೋಡ್ಲಿಕ್ಕೆ ಏನ್ ರೊಕ್ಕ ಇಲ್ಲ, ಆರಾಮ್ ಬಂದ್ ನೋಡ್ರಿ, ಕುಂತ ವೆರೈಟಿ ನೋಡ್ರಿ, ನೋಡಿ ತಗೋರಿ.
ಹ್ಞೂ ಹ್ಞೂ
ಎಲ್ಲ ಕಲರ್ ಸೆಟ್ ನಿಮಗೆಲ್ಲ ಬಹಳ ಸಿಗ್ತೈತಿ. ಲೈಟ್ ಕಲರ್ಸ್ ಬೇಕು ಲೈಟ್ ಕಲರ್ಸ್, ಡಾರ್ಕ್ ಕಲರ್ಸ್ ಬೇಕು ಡಾರ್ಕ್ ಕಲರ್ಸ್. ಇದು ಲೈಟ್ ಕಲರ್ ಸೆಟ್, ಇದು ಡಾರ್ಕ್ ಕಲರ್ ಸೆಟ್. ಇದಾಗ ನೋಡ್ಬೋದು ನೀವು ಚೂಡಿದಾರ್, ಇದು ಟಾಪ್ ನೈಟಿ, ನೈಟಿ ವೆರೈಟಿ ಇದೆಲ್ಲ. ಇವು ಎಲ್ಲ ಅಲ್ಫಾ ನೈಟಿ ಹೈಯೆಸ್ಟ್ ಸೆಲ್ಲಿಂಗ್ ಅಂದ್ರೆ ಅಲ್ಫಾ ನೈಟಿನ ಬಹಳ ವೆರೈಟಿ.
ಹಾಂ ಸರ್. ಹಾಂ ಸರ್.
ಇದ್ರಿಂದ ನಿಮ್ಗೆ ಅಲ್ಫೈನ್ ಸಿಗ್ತೈತಿ ನೋಡ್ರಿ. ಈ ಟೈಪ್ ಕಾಟನ್ ಸಿಗ್ತೈತಿ. ಇದು ಸ್ಪನ್ ಅದಾವು, ಸ್ಪನ್, ಇದು ಸ್ಪನ್.
ಹಾಂ
ಇನ್ನು ವೆರೈಟಿ ಬಹಳ, ಇನ್ನೊಂದ್ ಒಂದ್ ದಿವ್ಸಲ್ಲಿ ವೆರೈಟಿ ಬಹಳ ಬರುವ ಅದಾವು.
ಹಾಂ ಸರ್.
ನಾಳೆ ನಾಡ್ದು ಬಂದ್ರೆ ಇನ್ನೂ ವೆರೈಟಿ ಬಹಳ ಡಬಲ್ ಟ್ರಿಪಲ್ ವೆರೈಟಿ ಇರ್ತೈತಿ ಇದು.
Okay sir.
ಈಗ ಏನ್ ಸ್ವಲ್ಪ ಸೀಸನ್ ಡೌನ್ ಇದೆ ಅಂದ್ರೆ ವೆರೈಟಿ ಕಡಿಮೆ. ಹಾ ಸರ್, ನಮ್ಮಲ್ಲೇ ಮತ್ತೆ ಲಂಗಾನು ಅದಾವ್ರಿ ವೆರೈಟಿ ಕಲರ್ಸ್ ಎಲ್ಲ.
ಹಾಂ
ಎಲ್ಲಾ ಸಾಡಿ ಪೇಟಿ ಕೊಟ್ರಿ, ಪಾಪ್ಲಿನ್ ಬಟ್ಟೆ, ಕ್ಯಾಶ್ಮೆಂಟ್ ಬಟ್ಟೆ ನಾವ್ ಇಡಲ್ಲ, ಇವೆಲ್ಲ ಪಾಪ್ಲಿನ್ ಬಟ್ಟೆ ರೀ. ಸೆವೆಂಟಿ ಫೈವ್ ರುಪೀಸ್ ಇಂದ ಸ್ಟಾರ್ಟಿಂಗ್ ಆಗ್ತೈತಿ ವೆರೈಟಿ ಕ್ವಾಲಿಟಿ ವೈಸ್. ಹಿಡಿದು ಹಂಡ್ರೆಡ್ ರುಪೀಸ್ ಮಟ ಇದಾವ್. Eight seven piece eight piece ಎರಡು ಸೈಜ್ ಅವೈಲೇಬಲ್ ಅದಾವ ನಮ್ಮಲ್ಲೇ.
Okay sir.
ನೀವು ಲೇಸ್ ಲಂಗ ಬೇಕು ಲೇಸು ಇದಾವು. ಈ ಟೈಪ್ ಸಾದಾ ನೀರ್ಗಿ ಬೇಕು ಸಾದಾ ನೀರ್ಗಿನೂ ಅವೈಲೇಬಲ್ ಇದೆ ನಮ್ಮಲ್ಲಿ. ಇದು ಪ್ಲೇನ್ ನೀರ್ಗಿ, ಇದು ಇದು ಲೇಸ್ ನೀರ್ಗಿ, ಇದು ಎರಡು ನೀರ್ಗಿ ಅವೈಲೇಬಲ್ ಇದಾವೆ.
ಹಾಂ ಸರ್. ಓಕೆ ಸರ್.
ನಿಮ್ಗೆ ಏಟ್ ಪೀಸ್ ಬೇಕು ಏಟ್ ಪಾರ್ಟು ಅವೈಲೇಬಲ್ ಇದೆ ನಮ್ಮ ಹತ್ರ.
ಹಾಂ ಸರ್.
ಇದು eight part eight part seventy five rupees ಅಂತ ವೆರೈಟಿ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗಿ ಹಂಡ್ರೆಡ್ ಒನ್ ಟೆನ್ ಮಟ ವೆರೈಟಿ ಇದಾವೆ ಅದರಲ್ಲಿ.
Okay sir.
Quality ಹೇಗೆ ತಗೋದ್ರೆ ಹಂಗ್ ರೇಟ್ ಇದಾವೆ, ಬೇರೆ ಬೇರೆ ಕ್ವಾಲಿಟಿ ಬೇರೆ ಬೇರೆ ರೇಟ್. ಇದ್ರಾಗ ಕಲರ್ಸ್ ಗ್ಯಾರಂಟಿ ರೀ, ಯಾವ ಕಲರ್ ಹೋಗಲ್ಲ ಆಲ್ಮೋಸ್ಟ್ ಆಲ್.
ಹಾಂ ಸರ್.
ನೀಲಿ ಅವು ಸ್ವಲ್ಪ ಮೀನ್ ಮೀನ್ ನೀವು ಎಷ್ಟು ಎರಡ್ನೂರು ರೂಪಾಯಿ ಲಂಗ ತಗೊಂಡ್ರೆ ಹೋಗುವ ಕಲರ್ ಅವು.
Okay sir.
ಆ ಒಂದ್ ಎರಡು ಕಲರ್ ಬಿಟ್ಟು ಬಾಕಿ ಎಲ್ಲ ಆಲ್ಮೋಸ್ಟ್ ಕಲರ್ಸ್ ಗ್ಯಾರಂಟಿ ರೀ.
ಗ್ಯಾರಂಟಿ.
ಹಾ
ಸರ್, ಕೊನೆಯದಾಗಿ ನಮ್ ವ್ಯೂವರ್ಸ್ ಹೇಳೋದಿದ್ರೆ ಏನ್ ಹೇಳ್ತೀರಿ ಸರ್?
ಸರ್, ಇದು Kesar Fashion ಅಗದಿ ಒಳ್ಳೆಯ ಹೋಲ್ಸೇಲ್ ದರದಲ್ಲಿ ರೇಟ್ ಸಿಗ್ತದೆ ನಿಮಗೆ, ಚೆನ್ನಾಗಿರ್ತದೆ ಬಟ್ಟೆ. ನಮ್ದು ನಲವತ್ತು ಸುಮಾರು ನಲವತ್ತು ನಲವತ್ತೈದು ವರ್ಷದ ಅನುಭವ ಇದೆ ಬಟ್ಟೆ ವ್ಯಾಪಾರದಲ್ಲಿ. ನಾವು ಮೊದಲು ರಿಟೇಲ್ ಇಂದ ಈಗ ಹೋಲ್ಸೇಲ್ದಾಗ ಬಂದೇವಿ. ಹಿಂಗಾಗಿ ನಮಗೆ ಸಿಕ್ಕಾಪಟ್ಟೆ ಅದ್ರೊಳಗೆ ಅನುಭವ ಇದೆ. ಚಿಕ್ಕ ಪುಟ್ಟ ಸಣ್ಣ ವ್ಯಾಪಾರ ಮಾಡೋರು, ದೊಡ್ಡ ವ್ಯಾಪಾರ ಮಾಡೋರಿಗೆ ಭಾಳ ರೇಟ್ ಚೆನ್ನಾಗಿ ಸಿಗ್ತದೆ. ಒಮ್ಮೆ ಅಂಗಡಿಗೆ ಬಂದು ವಿಸಿಟ್ ಮಾಡ್ರಿ. ನಮ್ದು ಕಾಳಮಗಸಿ ಅಂತರ Kesar Fashion ಅಂತ ಅಂಗಡಿ ಶಾಪ್ ಹೆಸರಿದೆ. ಎಲ್ಲ ಕಸ್ಟಮರ್ಗೆ ನೀವು ಚಲೋ ವೆರೈಟಿ ಕೊಡ್ತಾರ, ನಿಮ್ಗೆಲ್ಲ ತಿಳಿಸಿ ಹೇಳ್ತಿದ್ದಾರೆ ಎಲ್ಲ ವೆರೈಟಿಗಳನ್ನು. ನೀವು ಅದ್ರೊಳಗೆ ಚೆನ್ನಾಗಿ ಫಾಯ್ದೆ ತಗೊಂಡು ವ್ಯಾಪಾರ ಮಾಡ್ಬೋದು. ಆಮೇಲೆ ಬಟ್ಟೆ ಎಲ್ಲ ನಿಮ್ದು ಗ್ಯಾರಂಟಿ ಇರ್ತದೆ, ಚಲೋ ಬಟ್ಟೆ ಇರ್ತದೆ ಎಲ್ಲ ಹೋಲ್ಸೇಲ್ದಲ್ಲಿ. ನಿಮ್ ಸಣ್ಣ ಪುಟ್ಟ ಮನೆಯಲ್ಲಿ ಆತ, ಅಂಗಡಿಯಲ್ಲಿ ಆತ ಮಾರ್ಲಿಕ್ಕೆ ಬಹಳ ಒಳ್ಳೆ ಅಂತ ಚೆನ್ನಾಗಿ ಸಿಗ್ತದೆ ಬಟ್ಟೆ. ಆದ ಕಾರಣ ನೀವೆಲ್ಲ ಬಂದು ಒಮ್ಮೆ ಅಂಗಡಿಗೆ ವಿಸಿಟ್ ಮಾಡಿ ನೋಡ್ರಿ.
ಸರ್, ಈಗ ಬಿಸ್ನೆಸ್ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡೋರು ಇರ್ತಾರ, ಅವ್ರಿಗೆ ಯಾವ ರೀತಿ ನೀವು ಧೈರ್ಯ ಹೇಳ್ತೀರಿ?
ಧೈರ್ಯ ಅಂದ್ರೆ ಅವ್ರಿಗೆ ನಾವೆಲ್ಲ ಹೇಳ್ಕೊಡ್ತೀವಿ. ನಮಗೆ ಸಾಕ್ ಸಿಕ್ಕಾಪಟ್ಟೆ ಅನುಭವ ಇದೆ, ನಲವತ್ತೈವತ್ತು ವರ್ಷದಿಂದ ನಮಗೆ ಅನುಭವ ಇದೆ ಬಟ್ಟೆ ವ್ಯಾಪಾರದಲ್ಲಿ. ನಾವು ಸಣ್ಣ ಪ್ರಮಾಣದಲ್ಲೇ ಈಗ ದೊಡ್ಡ ಪ್ರಮಾಣದಾಗ ಹೋಲ್ಸೇಲ್ದಾಗ ಬಂದಿದೆ. ಮೊದಲೇ ರಿಟೇಲ್ ಮಾಡ್ಕೊಂತ ನಮ್ದು ಬಂದಿದೆ. ನಮ್ದು ಮೂಲ ನಮ್ದು ವ್ಯವಹಾರ ಅರಿವಿದ ನೂರು ವರ್ಷದಿಂದ ನಮ್ಮ ಅಜ್ಜರ ಕಾಲದಿಂದ ಅದೇ ವ್ಯವಹಾರ. ಅದೇ ನಮಗೆ ಅವರು ಒಂದು ದಾರಿ ತೋರಿಸಿದ್ದಾರೆ. ಅದೇ ಇದರಿಂದ ನಮ್ದು ಚಲೋ ಮಟ್ಟಕ್ಕೆ ನಾವೆಲ್ಲ ಚಲೋ ವ್ಯಾಪಾರದಲ್ಲಿ ಬೆಳೆದಿದ್ದೇವೆ. ಹೀಗಾಗಿ ತಾವು ಬಂದು ನಮ್ಮ ಅಂಗಡಿಯಲ್ಲಿ ಒಮ್ಮೆ ವಿಸಿಟ್ ಮಾಡಿ ಅರಿವಿ ಒಂದು ತಗೊಂಡು ಹೋರಿ. ನಮ್ಮ ಹುಡುಗರು ಏನದಾರಲ್ಲ ಅವ್ರಿಗೆಲ್ಲ ನಾವೆಲ್ಲ ಇದು ಕೊಟ್ಟಿದ್ದೇವಲ್ಲ ಅವ್ರಿಗೆ ಆ, ಅನುಭವ ಹೆಂಗ್ ಮಾಡ್ಬೇಕು, ವ್ಯಾಪಾರ ಏನ್ ಮಾಡ್ಬೇಕು ಅನ್ನೋದು ಅದು ನಿಮ್ಗೆ ತಿಳಿಸಿ ಹೇಳ್ತಾರ. ಯಾವ ರೀತಿ ಬೀಳ್ತೈತಿ ನಿಮಗೆ, ಯಾವ ರೀತಿ ಮಾರಬಹುದು ಅನ್ನೋದು. ಆಮೇಲೆ ನಿಮ್ದು ಒಳ್ಳೆ ಮನಿ ಒಂದೊಂದು ಫಿಫ್ಟಿ ಪರ್ಸೆಂಟ್ ಖರ್ಚುದು ಆಗ್ತದೆ, ಕಡಿಮೆ ಕಡಿಮೆ ಆಗ್ತದೆ ನಿಮ್ದು ಈ ವ್ಯವಹಾರದಲ್ಲಿ. ದೊಡ್ಡ ಮಟ್ಟನಾಗ ನೀವು ಬೆಳ್ಕೊಂತ ಹೋದ್ರೆ ದೊಡ್ಡ ಮಟ್ಟದಲ್ಲಿ ಇದ್ರೊಳಗೆ ನೀವು ಅರಿವಿ ಒಳಗೆ ಮೂವ್ ಆಗ್ತೀರಿ. ಆಮೇಲೆ ಶಾಪ್ ಮಾಡ್ಬೋದು. ಶಾಪ್ ಮಾಡಿ ಕಾಸು ನೀವು ಅಂಗಡಿ ಮಾಡಿ ದೊಡ್ಡ ಪ್ರಮಾಣದಲ್ಲಿ ವ್ಯವಹಾರ ಮಾಡಿ ಗಿರಾಕಿ ಕೂಡ ಸ್ಮೂತ್ ಮಾತು, ಚೆನ್ನಾಗಿ ಮಾತು ತೋರ್ಸೋದು, ಕೊಡುವುದು, ಇದು ಹಿಂಗೆ ಅದು ಒಳ್ಳೇದಂತ ಆಗ್ತದೆ ಅಂತ ಹೇಳಿ
ಸಪೋರ್ಟ್ ಮಾಡ್ತೀವಿ,
ಸಪೋರ್ಟ್ ಮಾಡ್ತೀರಿ. ಬನ್ನಿ ಅಂಗಡಿಗೆ. ಒಮ್ಮೆ ಒಮ್ಮೆ ಬಂದ ಕಾಸು ನಿಮ್ಗೆ ಒಮ್ಮೆ ಬಂದ್ರೆ ಧೈರ್ಯ ಆಗ್ತದೆ ನಿಮ್ಗೆ.
ಓಕೆ ಸರ್, ತುಂಬಾ thanks. ಓಕೆ ಸರ್, ತುಂಬಾ thanks sir, ಎಲ್ಲ ನಿಮ್ಮ ಮಾಹಿತಿ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್.
ಹಾ, ಆಯ್ತು, thank you sir, ನಮಸ್ಕಾರ.